ಹೇಳ್ತಾ ಇದ್ದೀನಿ, ಚೆನ್ನಾಗಿ ಓದ್ಬೇಕು ಲೈಫಲ್ಲಿ, ಯಾರು ಡಿಪ್ರೆಸ್ ಆಗ್ಬೇಡಿ. ನಾನೆಲ್ಲ ಯಂಗ್ಸ್ಟರ್ಸ್ ಹೇಳೋದು, ಒಂದ್ ಐದಾರು ವರ್ಷ ಚೆನ್ನಾಗಿ ಓದ್ರು, ಚೆನ್ನಾಗಿ ಓದ್ರಮ್ಮ. పెద్దోళ్ళిడా యజమానులు మీ కొడుకో కూతురో పియూసీనో డిగ్రీనో చదువుతా అంటారు, ಓದ್ತಾ ಇರ್ತಾರೆ. ಬಹಳಷ್ಟು ಜನ ಕೆಲವ್ರು ಪೇರೆಂಟ್ಸ್ ನೋಡ್ತೀನಿ ನಾನು, ನನ್ನ ಹತ್ರ ಕಷ್ಟ ಹೇಳ್ಕೊಳಕ್ ಬರ್ತಾರೆ, ಸರ್ ನನ್ ಮಗ ನನ್ ಸರಿಯಾಗಿ ನೋಡ್ಕೊಂತ ಇಲ್ಲ, ನನ್ನ ಮಗಳು ಸರಿಯಾಗಿ ನೋಡ್ಕೊಂತ ಇಲ್ಲ. కాదు యజమానుడు, నీకు మాత్రము మీ అప్ప మీ అమ్మకిన్నా నీ బిడ్డలు ముఖ్యము, నీ బిడ్డలకి వాళ్ళ బిడ్డలు ముఖ్యమయ్యా, నువ్వెట్లయ్యా ముఖ్యమైతావో? ಇದೆಲ್ಲ అర్థం చేసుకోలే నువ్వు. నీకు పెండ్లై ఒక ఇద్దరు బిడ్డలైతే మీ అప్ప మీ అమ్మ కన్నా నీకు నీ కొడుకు నీ కూతురు వాళ్ళ ఎడ్యుకేషన్ ముఖ్యమాయా. ఇవి నీ బిడ్డలకి వాళ్ళ బిడ్డలు ముఖ్యమైతారు, నువ్వేమిటికన్నా ముఖ్యమైతావు? ఇది తల్లా పెట్టుకో. ಎಲ್ರಿಗೂ ಒಳ್ಳೇದಾಗಲಿ. ವೇದಿಕೆಯಲ್ಲಿರೋ ಎಲ್ರಿಗೂ ಇದು ಹೇಳ್ತಾ ನನ್ನ ದಲಿತ ಸಮುದಾಯದ ಎಲ್ಲ ಮುಖಂಡರಿಗೆ, ಅಣ್ಣ ನಮ್ಮ ವೆಂಕಟಣ್ಣ, ಮೋಲ್ಡ್ ವೆಂಕಟೇಶಣ್ಣ ಅವರು, ನಮ್ಮ ಸುಧಾ ವೆಂಕಟೇಶಣ್ಣ, ಕಣ್ತಳ್ಳಿ ವೆಂಕಟೇಶಣ್ಣ, ರಾಜಾಕಾಂತಣ್ಣ, ಪಟ್ರೇನಹಳ್ಳಿ ಕೃಷ್ಣಣ್ಣ, ವೇಣಣ್ಣ, ಪೆದ್ದಣ್ಣವರು, ನಾರಾಯಣಮ್ಮಕ್ಕ ಅವರು, ತಿರುಮಲಪ್ಪ ಅವರು, ನಮ್ಮ ಶ್ರೀನಿವಾಸಣ್ಣ ಅವರು, ಗಾನ ಅಶ್ವತ್ಥಣ್ಣವರು, ಆನಂದಣ್ಣವರು, ಗೌತಮ್ ಗಂಗಾಧರಣ್ಣವರು, ನಮ್ಮ ಅಣ್ಣಮ್ಮಕ್ಕ ಅವರು, ನಾರಾಯಣಣ್ಣವರು, ನಾರಾಯಣ ಸ್ವಾಮಿ ಅವರು, ನಂದಿ ನಾಗೇಶ್ ಅಣ್ಣವರು, ಗುಡಿಬಂಡೆ ಮಂಜಣ್ಣವರು, ಕೇಶವಣ್ಣವರು, ಶ್ರೀಧರಣ್ಣವರು, ಶೇಷಣ್ಣವರು, ನಮ್ಮ ಉಮೇಶ್ ಅಣ್ಣವರು, ಹರೀಶ್ ನಾಸ್ತಿಮೇನಹಳ್ಳಿ, ಜೀವನ್ನು, ನಮ್ಮ ವೆಂಕಟರಮಣಪ್ಪ ಅಣ್ಣವರು, ಆರ್ ಪಿ ಎ ಮಂಜಣ್ಣವರು, ಶಿವ ಅವರು, ಮುರಳಿ ಅವರು, ನಮ್ಮ ವೆಂಕಟರಮಣಪ್ಪನವರು, ಕೋದಂಡರಾಮ್ ಅವರು, ನವೀನು, ಭಾಗ್ಯಮ್ಮಕ್ಕ, ಶ್ರೀನಿವಾಸ್, ಎಲ್ರಿಗೂ ಇದೊಂದು ಮಾತು ಹೇಳ್ತಾ, ಅಣ್ಣ ನಾನು ಬಂದ್ಮೇಲೆ ಕೂಡ ಅಲ್ಲಿ ಟೌನ್ ಪ್ಲಾನಿಂಗ್ ಅಲ್ಲಿ ಮೆಂಬರ್ ಆಗ್ಬೇಕು ಅಂದ್ರೆ ಬಹಳ ಕಷ್ಟ. ನಾನು ಕೂಡ ಅಲ್ಲಿ ಇಬ್ರು ಎಸ್ ಸಿ ಅವ್ರನ್ನ ಕೂಡ ಮೆಂಬರ್ಸ್ ಆಗಿ ಮಾಡಿದ್ದೀನಿ. ಇದು ಎಸ್ ಸಿ ಅವ್ರಿಗೆ ನನ್ನ ಮೇಲೆ ಇರೋ, ಅವ್ರ ಮೇಲೆ ನನಗಿರೋ ಪ್ರೀತಿ ಅಣ್ಣ. ಎಸ್ ಸಿ ಸಮುದಾಯದವ್ರಿಗೆ ಒಳ್ಳೊಳ್ಳೆ ಸ್ಥಾನಮಾನ ತರ್ತಾ ಇದ್ದೀನಿ, ಎಸ್ ಸಿ ಎಸ್ ಟಿನ ಮೇಲ್ವರ್ಗಕ್ಕೆ ತರ್ತಾ ಇದ್ದೀನಿ. ಎಲ್ಲ ನಾನು ಬಹಳಷ್ಟು ಅವಕಾಶಗಳನ್ನ ನನ್ನ ಅವಧಿಯಲ್ಲಿ ಮಾಡ್ಕೊಡ್ತೀನಿ. ನಿಮ್ ಜೊತೆ ನಾನು ನಿಲ್ತೀನಿ. ವೇದಿಕೆಯಲ್ಲಿರೋ ಎಲ್ಲ ನಮ್ಮ ನಮ್ಮ ನಾಗರಾಜಣ್ಣವರು, ನಮ್ಮ ಎಳ್ವಳ್ಳಿ ರಮೇಶ್ ಅಣ್ಣವರು, ನಮ್ಮ ಕೇಶವಣ್ಣವರು, ಎಲ್ಲ ಅಧಿಕಾರಿಗಳು, ಮೇಡಮ್ thank you. ಈಗ ಬಡವ್ರ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ಇದೆ. ನಾ మాటలు ఇంటనే ఉండరు, ಹಿಂಗ ఇంటారు. ಓಕೆನಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ದಲಿತರನ್ನ ಮನೆ ಒಳಕ್ಕೆ ಬಿಟ್ಕೊಳ್ತಾ ಇರ್ಲಿಲ್ಲ, ಆದ್ರೆ ದಲಿತರು ನನ್ನ ಮನ್ಸಲ್ಲಿದ್ದಾರೆ, ಅದಕ್ಕೆ ನಿಮ್ ಮನೆಯಲ್ಲಿ ಬಂದು ಕುತ್ಕೊಂಡು ಕಷ್ಟ ಕೇಳ್ತಾ ಇದ್ದೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆ. ಇವತ್ತೊಂದು ಐದು ನಿಮಿಷದ ಭಾಷಣ ದಯವಿಟ್ಟು ಕೇಳಿಸ್ಕೋಬೇಕು. ತುಂಬಾ ಜನ ಇದನ್ನ ಓದಿರ್ಲಿಕ್ಕಿಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಾವಿರದ ಒಂಬೈನೂರ ಮೂವತ್ತೈದು ಮೂವತ್ತಾರರಲ್ಲಿ ವೇಟಿಂಗ್ ಫಾರ್ the visa ಅಂತ ಹೆಡ್ಡಿಂಗ್ ಅಲ್ಲಿ ಒಂದು ಇಪ್ಪತ್ತು ಪೇಜ್ ಅಲ್ಲಿ ಅವರು ಹ್ಯಾಂಡ್ ರಿಟನ್ ಅಲ್ಲಿ ಬರೀತಾರೆ.
ಆದ್ರೆ ಅದು ಯಾರೂ ಪಬ್ಲಿಷ್ ಮಾಡಿರಲ್ಲ. ತರ್ಟಿ ಫೈವ್ ತರ್ಟಿ ಸಿಕ್ಸ್ ಅಲ್ಲಿ ಅವರ ಹ್ಯಾಂಡ್ ರಿಟನ್ ಅಲ್ಲಿ ವೇಟಿಂಗ್ ಫಾರ್ ವೀಸಾ ಅಂತ ಅವರ ಅನುಭವಗಳನ್ನ ಬರೀತಾರೆ. ಅದು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಬಾಂಬೆಯ ಪೀಪಲ್ ಎಜುಕೇಶನ್ ಸೊಸೈಟಿ ಪಬ್ಲಿಷ್ ಮಾಡುತ್ತೆ. ಅದನ್ನ ನೈಂಟಿ ಫೋರ್ ಅಲ್ಲಿ ಮಹಾರಾಷ್ಟ್ರ ಗವರ್ಮೆಂಟ್ ಪಬ್ಲಿಷ್ ಮಾಡುತ್ತೆ. ವಾಲ್ಯೂಮ್ ಟ್ವೆಲ್ ಅಲ್ಲಿ ಇದೆ. ಆ ಇಪ್ಪತ್ತು ಪೇಜ್ ಅಲ್ಲಿ ಏನಿದೆ ಅಂತ ಆರು ಹೆಡ್ಡಿಂಗ್ಸ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ದಿದ್ದಾರೆ. ಸರ್, ಮೊದಲನೇ ಚಾಪ್ಟರ್ ಅಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ನೋ ಪಿ ಒನ್ ನೋ ವಾಟರ್ ಅಂತ. ಇವರು ಶಾಲೆಗೆ ಹೋದ್ರೆ ಕುಡಿಯಕ್ ನೀರ್ ಕೊಡ್ತಿರಲ್ಲ. ಇವ್ರಿಗೆ ಅಂತ, ಮಹರ್ ಜಾತಿಯವ್ರಿಗೆ ಅಂತ ಸಪರೇಟ್ ಒಂದು ಪಾಟಲ್ ನೀರ್ ಇಟ್ಟಿರ್ತಾರೆ, ಅದನ್ನು ಅವ್ರು ಮುಟ್ಟಂಗಿಲ್ಲ. ಪಿ ಒನ್ ಬಂದು ಅದನ್ನ ಸುರಿದ್ರೆ ಅದ್ರಲ್ಲಿ ನೀರ್ ಕುಡಿಬೇಕಾಗಿತ್ತು. ಒಂದೊಂದ್ ದಿನ ಪಿ ಒನ್ ಏನಾದ್ರೂ ಶಾಲೆಗೆ ಬರ್ಲಿಲ್ಲ ಅಂದ್ರೆ ಅವತ್ತೆಲ್ಲ ನೀರ್ ಕುಡಿಯಕ್ಕೆ ಆಗ್ತಿರಲ್ಲ. ಮೊದಲನೇ ಚಾಪ್ಟರ್ ಅಲ್ಲಿ ಹೇಳ್ತಾರೆ no P one no water ಅಂತ. ಇವತ್ತು ಹಿಂದೂ ಧರ್ಮ, ಹಿಂದೂ ಧರ್ಮ, ಹಿಂದೂ ಧರ್ಮ ಅಂತ ಬಾಯಿ ಬಡ್ಕೊಂತೀವಲ್ಲ, ದಲಿತರನ್ನ ಮನೆಯೊಳಗ್ ಬಿಟ್ಕೊಳ್ದೇ ಇರೋ ಯಾವ ಧರ್ಮ ಸರ್ ಅದು? ಒಳಕ್ಕೆ ಮನೆ ಒಳಕ್ಕೆ ಬಿಟ್ಕೊಂಡು ನಾವು ಮಾಡಕ್ಕಾಗದೇ ಇರೋ ಯಾವ ಧರ್ಮದ ಪ್ರೀತಿ ಅದು? ಅವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಫಸ್ಟ್ ಚಾಪ್ಟರ್ ಅಲ್ಲಿ ಇದನ್ನ ಬರೀತಾರೆ. ಇನ್ನೊಂದು ಗೊತ್ತಿರ್ಬೇಕು ನಿಮಗೆ, ಅದೇ ಫಸ್ಟ್ ಚಾಪ್ಟರ್ ಅಲ್ಲಿ ಇನ್ನೊಂದು ವಿಚಾರ ಹೇಳ್ತಾರೆ. ಆಕ್ಚುಲಿ ಅವ್ರ ತಂದೆಯವರು ರತ್ನಗಿರಿ ಡಿಸ್ಟ್ರಿಕ್ಟ್ ನ ದಪೋಲಿ ಅನ್ನೋ ಊರಲ್ಲಿ ಸೆಟಲ್ ಆಗ್ಬೇಕು ಅಂತ ಇರ್ತಾರೆ. ರಿಟೈರ್ಡ್ ಆದ್ಮೇಲೆ ಅವ್ರ ತಂದೆಯವ್ರು ಏನ್ ಮಾಡ್ತಾರೆ, ರತ್ನಗಿರಿ ಡಿಸ್ಟ್ರಿಕ್ಟ್ ದಪೋಲಿ ಬೇಡ, ಸತಾರ ಡಿಸ್ಟ್ರಿಕ್ಟ್ ಅಲ್ಲಿ ಹೋಗಿ ಸೆಟ್ಲ್ ಆಗೋಣ ಅಂತ ಸತಾರ ಡಿಸ್ಟ್ರಿಕ್ಟ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ. ಸತಾರ ಡಿಸ್ಟ್ರಿಕ್ಟ್ ಅಲ್ಲಿ ಹೋಗಿ ಸೆಟ್ಲ್ ಆಗ್ತಾರೆ. ಅವ್ರು ರಿಟೈರ್ಡ್ ಆಗಿ ಹೋಗಿರ್ತಾರೆ ಅವ್ರ ತಂದೆಯವರು. ಆವಾಗ ಸತಾರ ಡಿಸ್ಟ್ರಿಕ್ಟ್ ಅಲ್ಲಿ ಬರಗಾಲ ಬಂದಿರುತ್ತೆ. ಅಲ್ಲಿರೋರ್ಗೆ ಕೆಲಸ ಕೊಡ್ಬೇಕು ಅಂತ ಬಾಂಬೆ ಪ್ರಾವಿನ್ಸ್ ಅವರು ಕೆಲಸ ಕೊಡಕ್ಕೆ ಒಂದು ಕೆರೆನ ತೆಗೆಯೋ ಅವಕಾಶ ಕೊಡ್ತಾರೆ. ಆವಾಗ ಇವರು ಕ್ಯಾಶಿಯರ್ ಆಗಿ ಹೋಗ್ತಾರೆ ಅಲ್ಲಿಗೆ. ಕ್ಯಾಶಿಯರ್ ಆಗಿ ಹೋದಾಗ ಅಂಬೇಡ್ಕರ್ ಅವ್ರು ಹೇಳ್ತಾರೆ, ನಾನು ಯಾವಾಗೂ ಬರಕ್ಕಾಗಲ್ಲ ಅಂಬೇಡ್ಕರ್, ನಾನು ಅಲ್ಲಿ ಇರ್ತೀನಿ ಸತಾರ ಡಿಸ್ಟಿಕ್ ಅಲ್ಲಿ, ಕೋರೆಗಾವಲ್ಲಿ ಇರ್ತೀನಿ ನಾನು, ನೀನೇ ಯಾವತ್ತಾದ್ರೂ ಬಾ ಅಂತ ಪತ್ರ ಬರೆದ್ಬಿಟ್ಟು ನೆಕ್ಸ್ಟ್ ಸಮ್ಮರ್ ಹಾಲಿಡೇಸ್ ಬರುವಾಗ ನೀನ್ ಬಾ ಅಂದ್ಬಿಟ್ಟು ಒಳ್ಳೆ ಹ್ಯಾಟು, ಒಳ್ಳೆ ಬಟ್ಟೆ, ಒಳ್ಳೆ ಶೂಸು ತಂದೆಯವ್ರು ಕಳಿಸ್ತಾರೆ. ಇವ್ರು ಅಂಬೇಡ್ಕರ್ ಮತ್ತೆ ನಾಲ್ಕು ಜನ ನಾಲ್ಕು ಜನ ಅವ್ರ ಅಣ್ಣಂದ್ರು, ಅಂದ್ರೆ ಅಕ್ಕನ ಮಕ್ಕಳಿಬ್ರು, ಇವ್ರ ಬ್ರದರು, ನಾಲ್ಕು ಜನ ಸಮ್ಮರ್ ಹಾಲಿಡೇಸ್ಗೆ ಹೋಗ್ತಾರೆ. ಹತ್ತು ಕಿಲೋಮೀಟರ್ ರೈಲ್ವೆ ಸ್ಟೇಷನ್ಗೆ ಮೊದಲು ನಡ್ಕೊಂಡು ಹೋಗ್ತಾರೆ. ಫುಲ್ ಟಿಪ್ ಟಾಪ್ ಆಗಿ ರೆಡಿ ಆಗಿರ್ತಾರೆ. ಆಗ ಅವ್ರ ಅಣ್ಣ ಬಂದು ರೈಲ್ವೆ ಟಿಕೆಟ್ ತಗೊಂಡು ಪ್ರತಿಯೊಬ್ಬರಿಗೂ ಎರಡು ಹಣ ಕೊಡ್ತಾರೆ. ಇದು ಅಂಬೇಡ್ಕರ್ ಅವರು ಅವ್ರ ಕೈ ಬರದಲ್ಲಿ ಬರ್ದಿರೋದು. ಎರಡೆರಡು ಹಣ ಕೊಡ್ತಾರೆ. ಅವಾಗ ಎರಡು ಹಣಲ್ಲಿ ಒಂದು ಹಣ ಕೊಟ್ಟು ಆ ರೈಲ್ವೆ ಸ್ಟೇಷನ್ ಲೆಮನ್ ಸೋಡಾ ಕುಡಿತಾರೆ. ಸಾಹೇಬರು ಬರ್ದಿರೋದರ ಆತ್ಮಚರಿತ್ರೆ. ಕುಡಿದು ಟ್ರೈನ್ ಹತ್ತು ಬಿಟ್ಟು ಹೋಗ್ತಾರೆ. ಸಾಯಂಕಾಲ ಐದು ಗಂಟೆಗೆ ಮಸೂರ್ ಅಂತ ರೈಲ್ವೆ ಸ್ಟೇಷನ್, ಆ ಕೋರೆಗಾವ್ಗೆ ಹತ್ರ ಇರೋ ಮಸೂರ್ ಅನ್ನೋ ರೈಲ್ವೆ ಸ್ಟೇಷನ್ ಅಲ್ಲಿ ಐದು ಗಂಟೆಗೆ ಇಳಿತಾರೆ. ಅವ್ರನ್ನ ಕರ್ಕೊಂಡು ಹೋಗೋಕೆ ಯಾರೂ ಬರಲ್ಲ, ಎಲ್ಲರೂ ಹೊರಟೋಗ್ತಾರೆ. ರೈಲ್ವೆ ಮಾಸ್ಟರ್ ಬಂದು ಏನಪ್ಪಾ ಎಲ್ಲಿಗೆ ಹೋಗ್ಬೇಕು ಅಂತ ಹುಡುಗರನ್ನ ಮುಟ್ತಾರೆ. ತುಂಬಾ ಚೆನ್ನಾಗಿ ರೆಡಿ ಆಗಿರ್ತಾರಲ್ಲ, ಮುಟ್ಟಿದ ತಕ್ಷಣ ನೀವ್ ಯಾರು ಅಂದ್ರೆ, ಸರ್ ನಾವು ಮಹರ್ ಜಾತಿ ಅಂದ್ರೆ, ಆ ರೈಲ್ವೆ ಮಾಸ್ಟರ್ ಮುಖ ಎಲ್ಲ ಚೇಂಜ್ ಆಗಿ ಹೋಗಿ ಸ್ಟೇಷನ್ ಒಳಗೆ ಹೋಗಿ ಎರಡು ಅವರ್ ಬಚ್ಚಿಟ್ಕೊಂತಾನೆ. ಆವತ್ತು ದಲಿತರನ್ನ ಮುಟ್ಟಬಾರದು ಅನ್ನೋ ಇದಿರುತ್ತೆ. ಎರಡು ಅವರ್ ಮತ್ತೆ ಆಚೆ ಬರ್ತಾರೆ. ಟಾಂಗಾಲ್ ಹೋಗ್ತೀವಿ ಕೋರೆಗಾವ್ಗೆ ಅಂದ್ರೆ ಯಾರು ಬರಲ್ಲ. ಇವ್ರು ಹೇಳ್ತಾರೆ ನಾವು ಡಬಲ್ ಫೇರ್ ಕೊಡ್ತೀವಿ ಅಂದ್ರೆ, ಕಡೆಗೂ ಒಬ್ಬ ಟಾಂಗವಾಲ ಹೇಳ್ತಾನೆ, ನೀವ್ ಯಾರಾದ್ರೂ ಓಡ್ಸಂಗಿದ್ರೆ ನಾನು ಟಾಂಗ ಕೊಡ್ತೀನಿ, ನಾನ್ ಹತ್ತಲ್ಲ ಅಂತ ಹೇಳ್ತಾರೆ ಅವರು. ಅವಾಗ ಇವ್ರು ಟಾಂಗ ಅಲ್ಲಿ ಓಡಿಸ್ಕೊಂಡು ಹೋಗ್ತಾರೆ. ಆದ್ರೆ ಹೋಗುತ್ತೆ, ಬರೋಡಾಗ ವಾಪಸ್ ಬರ್ತಾರೆ. ವಾಪಸ್ ಬಂದ್ರೆ ಹಿಂದೂ ಧರ್ಮದವರು ನಡೆಸುವ ಯಾವ ಹೋಟೆಲ್ ಅಲ್ಲೂ ಇವ್ರಿಗೆ ಉಳ್ಕೊಳಕ್ ಅವಕಾಶ ಕೊಡಲ್ಲ. ಎಲ್ಲಿ ಉಳ್ಕೊಳ್ಳೋದು? ಯಾವ ಹೋಟ್ಲಲ್ಲೂ ಅವಕಾಶ ಕೊಡಲ್ಲ. ಆವಾಗ ಬರೋಡ ಹತ್ರ ವಿಶಿ ಅಂತ ಕರೀತಿರ್ತಾರ ಹೋಟೆಲ್ಸ್ನ. ಅವಾಗ ಅಂಬೇಡ್ಕರ್ ಅವರು ಇಬ್ಬರು ಸ್ನೇಹಿತರು ಇರ್ತಾರೆ, ಒಂದು ಹಿಂದೂ ಸ್ನೇಹಿತ, ಒಂದು ಕ್ರಿಶ್ಚಿಯನ್ ಸ್ನೇಹಿತ. ಅವರು ಕೇಳ್ತಾರೆ, ನಿಮ್ಮ ಮನೇಲಿ ಉಳ್ಕೊಳಕ್ ಅವಕಾಶ ಕೊಡಂದ್ರೆ ಅಲ್ಲೂ ಕೊಡಲ್ಲ. ಅವಾಗ ಏನ್ ಮಾಡ್ತಾರೆ, ಪಾರ್ಸಿ ಇನ್ ಅಂತ ಒಂದು ಹೋಟ್ಲ್ ಇರುತ್ತೆ ಪಾರ್ಸಿ ಸಮುದಾಯದವ್ರದ್ದು. ಆ ಹೋಟ್ಲಲ್ಲಿ ಹೋಗ್ಬಿಟ್ಟು ನಾನು ಪಾರ್ಸಿ ಅಂತೇಳಿ ಬರ್ಸಿ, ಹೋಟೆಲ್ನಲ್ಲಿ ಎರಡು ಫ್ಲೋರ್ ಬಿಲ್ಡಿಂಗ್ ಅದು ಇವತ್ತು ಬರೋಡದಲ್ಲಿದೆ ಪಾರ್ಸಿ ಇನ್ ಅಂತ ಎರಡು ಫ್ಲೋರ್ ಬಿಲ್ಡಿಂಗು. ಹೋಗ್ಬಿಟ್ಟು ಫಸ್ಟ್ ಫ್ಲೋರ್ ಅಲ್ಲಿ ಹೋಗಿದ ತಕ್ಷಣ ಅಲ್ಲಿರೋ ಮೇಂಟೈನ್ ಮಾಡ್ತಾರಲ್ಲ ಆತನಿಗೆ ಗೊತ್ತಾಗುತ್ತೆ ಈತ ಪಾರ್ಸಿ ಅಲ್ಲ ಅಂತ. ಏ ನೀನ್ ಪಾರ್ಸಿ ಅಲ್ಲ ಆಚೆ ಹಾಕ್ತೀನಿ ಅನ್ನೋಷ್ಟೊತ್ತಿಗೆ ರಿಕ್ವೆಸ್ಟ್ ಮಾಡ್ತಾನೆ, ಸರ್ ಜೀವನ ಕಟ್ಕೊಳಕ್ ಬಂದಿದ್ದೀನಿ, ನನ್ನ ಆಚೆ ಕಳಿಸ್ಬಿಡಿ ಅಂದ್ರೆ ಆಯ್ತು ನಾನು ತೊಂದರೆ ಕೊಡಲ್ಲ ಅಂತ ಬಿಟ್ಬಿಡ್ತಾರೆ. ಆದ್ರೆ ಹನ್ನೊಂದನೇ ದಿನ ಆದ್ಮೇಲೆ ಪಾರ್ಸಿಗಳೆಲ್ಲ ಬಂದು ಗಲಾಟೆ ಮಾಡಕ್ ಬರ್ತಾರೆ, ಪಾರ್ಸಿ ಅಲ್ಲದ ನೀನು ಇಲ್ಲಿ ಇರಬಾರ್ದು ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಆಚೆ ಕಳಿಸ್ತಾರೆ. ಆಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಎರಡನೇ ಚಾಪ್ಟರ್ ಅಲ್ಲಿ ಬರೀತಾರೆ, ಹಿಂದೂಗಳಿಗೆ ಬೇಡವಾಗಿರುವ ದಲಿತರು ಪಾರ್ಸಿಗಳಿಗೂ ಬೇಡವಾಗಿದ್ದಾರೆ ಅಂತ ಬರೀತಾರೆ ಎರಡನೇ ಚಾಪ್ಟರ್ ಅಲ್ಲಿ. ಹಿಂದೂಗಳಿಗೂ ಬೇಡವಾದ ದಲಿತರು ಪಾರ್ಸಿಗಳಿಗೂ ಬೇಡವಾದ್ರು ಅಂತ ಬರೀತಾರೆ. ಮೂರನೇ ಚಾಪ್ಟರ್ ಮೂರನೇ ಚಾಪ್ಟರ್ ಇದು ಆಟೋಬಯೋಗ್ರಫಿ ಸಾಹೇಬ್ರು ಅವ್ರ ಹ್ಯಾಂಡ್ ರಿಟರ್ನ್ ಅಲ್ಲಿ ಬರ್ದಿರೋದು, ಹ್ಯಾಂಡ್ ರಿಟರ್ನ್ ಅಲ್ಲಿ ಬರ್ದಿರೋದು. ಇವ್ರನ್ನ ಸೋಷಿಯಲ್ ಬೈಕಾಟ್, ಮೇಲ್ವರ್ಗದವರು ಹತ್ರ ಸೇರಿಸ್ತಿರಲ್ಲ, ಅದ್ರ ಬಗ್ಗೆ ರಿಸರ್ಚ್ ಮಾಡಿ ಅಂತ ಒಂದು ಹಳ್ಳಿಗೆ ಕಳಿಸ್ತಾರೆ. ಹೋಗಿ ರಿಸರ್ಚ್ ಮಾಡಿ ಕೊಟ್ಟಾಗ ಆ ನೋವನ್ನು ಅವ್ರು ಬರೀತಾರೆ ಬಾಂಬೆ ಪ್ರಾವಿನ್ಸ್ಗೆ, ನಾವ್ ಇಷ್ಟು ಕಷ್ಟದಲ್ಲಿದ್ದೀವಿ ಅಂತ. ನಾಲ್ಕನೇ ಚಾಪ್ಟರ್ ಅಲ್ಲಿ ಹೇಳ್ತಾರೆ ದೌಲತಾಬಾದ್ ಅಂತ. ದೌಲತಾಬಾದ್ ಔರಂಗಾಬಾದ್ ಹತ್ರ, ಔರಂಗಾಬಾದ್ ಹತ್ರ. ನಾನು ಇದನ್ನು ಹಿಂದಿ ಮರಾಠಿಯಲ್ಲೂ ಓದಿದ್ದೀನಿ. ಯಾಕೆಂದ್ರೆ ನಾನು ಒಂದು ವರ್ಷ ಔರಂಗಾಬಾದ್ ಸಮೀಪ ಇರೋ ಮಹಾರಾಷ್ಟ್ರದ ಶಿರಡಿಯಲ್ಲಿ ನಾನು ಏಳನೇ ಕ್ಲಾಸ್ ಓದಿದ್ದೀನಿ. ನಾನು ಮರಾಠಿ ಮತ್ತೆ ಕನ್ನಡ ಎರಡೂ ಓದಬಲ್ಲೆ. ಅವ್ರ ಆತ್ಮಚರಿತ್ರೆನ ಎರಡೂ ಭಾಷೆಯಲ್ಲಿ ಓದಿ ಅದರ ಫೀಲಿಂಗ್ಸ್ ಎಕ್ಸ್ಪ್ಲೈನ್ ಮಾಡ್ತೀನಿ ನಿಮ್ಗೆ. ದೌಲತಾಬಾದ್ ಹತ್ರ ಹೋಗ್ತಾರೆ. ಅವಾಗ ರಂಜಾನ್ ಪೀರಿಯಡು. ಔರಂಗಾಬಾದಲ್ಲಿ ನೀರು ಕುಡಿಯಕ್ಕೆ ಹೋದ್ರೆ ಅಲ್ಲಿರೋ ಮುಸ್ಲಿಂ ಸಮುದಾಯದವರು ಇವ್ರನ್ನ ನೀರ್ ಕುಡಿಯಕ್ ಬಿಡಲ್ಲ. ಆವಾಗ ಅಂಬೇಡ್ಕರ್ ಸಾಹೇಬ್ರು ಬರೀತಾರೆ, ಹಿಂದೂಗಳಿಗೂ ಬೇಡವಾಗಿದ್ದೀವಿ, ಪಾರ್ಸಿಗಳಿಗೂ ಬೇಡವಾಗಿದ್ದೀವಿ, ಮುಸ್ಲಿಮರಿಗೂ ಬೇಡವಾಗಿದ್ದೀವಿ ನಾವು ದಲಿತರು ಅಂತ ಬರೀತಾರೆ ಮೂರನೇ ಚಾಪ್ಟರ್ ಅಲ್ಲಿ. ಅವ್ರ ಕೈಯಾರೆ ಬರ್ದಿರೋದು. ನಾಲ್ಕನೇ ಚಾಪ್ಟರ್ ಅಲ್ಲಿ ನಾಲ್ಕನೇ ಚಾಪ್ಟರ್ ಅಲ್ಲಿ ಅವ್ರು ಬರೀತಾರೆ. ಬಹಳಷ್ಟು ಜನಕ್ಕೆ ಇದು ಗೊತ್ತಿರ್ಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜೀವನದಲ್ಲಿ ಏನೋ ಸಾಧಿಸ್ಬೇಕು ಅಂತ ಅವ್ರಿಗೆ ಆಸೆ, ಅಚೀವ್ಮೆಂಟ್ ಮಾಡ್ಬೇಕು ಅಂತ ಆಸೆ. ಯಂಗ್ ಇಂಡಿಯಾ ಅನ್ನೋ ಪತ್ರಿಕೆಯಲ್ಲಿ ಒಂದು ಆರ್ಟಿಕಲ್ ಪಬ್ಲಿಷ್ ಆಗುತ್ತೆ. ಒಂದು ದಲಿತ ಮಹಿಳೆ ಹೆರಿಗೆ ಟೈಮಲ್ಲಿ ಮಗುನ ಡೆಲಿವರಿ ಮಾಡುತ್ತೆ. ಡೆಲಿವರಿ ಆಗಿದ ತಕ್ಷಣ ಆಕೆ ನಿಮೋನಿಯಾಗಿ ಬರುತ್ತೆ ಲಂಗ್ಸ್ಗೆ. ಡಾಕ್ಟರು ಮೇಲ್ವರ್ಗದವರು, ದಲಿತ ಮಹಿಳೆನ ಮುಟ್ಟಲ್ಲ. ಆ ಸ್ಕೂಲ್ ಟೀಚರ್ ವೈಫ್ ಹೋಗಿ ಕೇಳ್ಕೊಂತಾರೆ, ಡಾಕ್ಟ್ರೇ ನನ್ನ ಹೆಂಡತಿ ಸಾವಿ ಬದುಕಿನ ನಡುವೆ ಇದ್ದಾರೆ, ದಯವಿಟ್ಟು ಕಾಪಾಡಿ ಅಂದ್ರೆ ಬರಲ್ಲ. ಆವಾಗ ಡಾಕ್ಟರ್ ಬಂದು, ಹಿಂದೂ ಡಾಕ್ಟರ್ ಬಂದು ಮುಸ್ಲಿಂ ಡಾಕ್ಟ್ರಿನ ಕೈಗೆ ಥರ್ಮೋಮೀಟರ್ ಕೊಡ್ತಾರೆ. ಆ ಮುಸ್ಲಿಂ ಡಾಕ್ಟರ್ ಥರ್ಮೋಮೀಟರು ಅವ್ರು ಎತ್ಕೊಂಡೋಗಿ ಆ ಟೀಚರ್ ಕೊಡ್ತಾರೆ. ಆ ಟೀಚರ್ ಹೋಗಿ ಥರ್ಮೋಮೀಟರ್ ಇಟ್ಟು ಟೆಸ್ಟ್ ಮಾಡ್ತಾರೆ. ಇವ್ರು ರಿಪೋರ್ಟ್ ಬರೋಷ್ಟೊತ್ತಿಗೆ ಆಕೆ ತೀರೋಗ್ತಾರೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ನನಗೆ ಜಾಸ್ತಿ ಆದಾಗ ಮಾಡೋದಲ್ಲ, ಇನ್ನೊಬ್ರಿಗೆ ಬೇಕಾದಾಗ ಮಾಡೋದಂತ ನಮ್ಮ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದಾರೆ. ಅಮ್ಮ ಆಂಬುಲೆನ್ಸ್ ಇವತ್ತು ಎಷ್ಟು ಜನರ ಜೀವ ಉಳಿಸ್ತಿದೆ. ವಿಶೇಷವಾಗಿ ನೋಡಿ, ಶ್ರೀಮಂತರಿಗೆ ಯಾರಿಗೂ ಅಮ್ಮ ಆಂಬುಲೆನ್ಸ್ ಬೇಕಾಗಿಲ್ಲ ರೀ. ಕಾರ್ ಇದೆ, ಬಾಡಿಗೆ ಕಾರ್ ಮಾಡ್ತಾರೆ. ಬೇಕಾಗಿರೋದು ಬಡವ್ರಿಗೆ. ನಾನು ಎಲ್ರಿಗೂ ಹೇಳಕ್ ಇಷ್ಟಪಡೋದು ಇಷ್ಟೇ, ನಮ್ಮೂರಿಗೆ ನಮ್ಮ ಶಾಸಕದಲ್ಲಿ ನೂರ ಅರವತ್ತು ಹಳ್ಳಿ ಸುತ್ತಿದ್ದೀನಿ. ಎಸ್ ಸಿ ಎಸ್ ಟಿ ಮನೆಗಳಲ್ಲೂ ಕುತ್ಕೊಂಡು ಕಷ್ಟ ಕೇಳ್ತಿದ್ದೀನಿ. ಅವ್ರು ತುತ್ತಿಟ್ರೆ, ಕೈ ತುತ್ತಿಟ್ರೆ ನಾನು ಊಟ ಮಾಡ್ತಿದ್ದೀನಿ. ನನ್ನ ಮನೆಯ ಡೈನಿಂಗ್ ಟೇಬಲ್ ಅಲ್ಲಿ ದಲಿತರು ಯಾರೇ ಬಂದ್ರು ಹಾಲಿನ ಡೈನಿಂಗ್ ಟೇಬಲ್ ಅಲ್ಲಿ ಕೂರಿಸಿ ಊಟ ಬಡಿಸ್ತೀನಿ ನಾನು. ನನಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಪ್ರಾಣ. ಅವ್ರ ಹೆಸರಲ್ಲೇ ನಾನು ಪ್ರಮಾಣ ವಚನ ಸ್ವೀಕರಿಸಿದ್ದು. ನಾನೇನಾದ್ರೂ ಆದ್ರೆ ಅದಕ್ಕೆ ಅವರೇ ಕಾರಣ, ಅವ್ರು ಬರ್ದಿರೋ ಸಂವಿಧಾನನೇ ಕಾರಣ. ನಿಮ್ಗೆಲ್ಲ ಒಳ್ಳೇದಾಗ್ಬೇಕಣ, ನಿಮ್ಗೆಲ್ಲ ಒಳ್ಳೇದಾಗ್ಬೇಕು. ಈಗ ನೂರ ಅರವತ್ತು ಹಳ್ಳಿ ಸುತ್ತಿದ್ದೀನಿ ಅಣ್ಣ, ಅನುದಾನ ಇಲ್ಲದೆ ನಾನು ಹಳ್ಳಿಗೆ ಹೋಗಕ್ಕಾಗಲ್ಲ. ಇವತ್ತು ಬರೀ ಒಂದು ಗುಂಡ್ಲು ಮಂಡಿಕಲ್ನ ಮೂವತ್ತೆಂಟು ಮನೆಯವರು ನಲವತ್ತು ಲಕ್ಷ ಕೇಳಿದ್ರು, ಹಾಕದೆ. ನಿಮ್ಮ ಹಳ್ಳಿಗೆ ಬಂದ್ಮೇಲೆ ನೀವು ಕಷ್ಟ ಕೇಳಿದಾಗ ನಾನು ಹಾಕ್ಬೇಕು. ಕೊರ್ಲಳ್ಳಿ ಬ್ರಿಡ್ಜು ಎಲ್ಲ ಎಸ್ ಸಿ ಎಸ್ ಟಿ ಸಮುದಾಯ, ಒಂದು ಕೋಟಿ ರೂಪಾಯಿ ಹಾಕಿದ್ದೀನಿ ಬ್ರಿಡ್ಜ್ಗೆ, ಈಗಾಗ್ಲೇ ಮುಗಿಯೋ ಹಂತದಲ್ಲಿ ಬಂದಿದೆ. ಅನುದಾನ ತಗೊಂಡು ನಿಮ್ ಊರಿಗೆ ಬರ್ತೀನಿ. ಇನ್ನ ಇನ್ನೂರು ಹಳ್ಳಿ ಇದೆ. ನನಗೆ ಮೂವತ್ತು ಪಂಚಾಯತಿ, ಮುನ್ನೂರ ಅರವತ್ತಾರು ಹಳ್ಳಿ ಬರುತ್ತೆ. ನೂರ ಅರವತ್ತು ಸುತ್ತಿದ್ದೀನಿ, ಇನ್ನು ಮುನ್ನೂ ಇನ್ನೂರ ಆರು ಹಳ್ಳಿ ಇದೆ. ಇನ್ನೊಂದು ಆರು ತಿಂಗಳು ಎಂಟು ತಿಂಗಳಲ್ಲಿ ಸುತ್ತು ಬಿಡ್ತೀನಿ. ಬೆಳಗ್ಗೆ ಮೂರುವರೆಗೆ ಎದ್ದು ಐದು ಗಂಟೆಗೆ ಐಬಿಗೆ ಬಂದು ಆರು ಆರೂವರೆಗೆ ನಮಸ್ತೆ ಚಿಕ್ಕಬಳ್ಳಾಪುರದಲ್ಲಿ ಹಳ್ಳಿಗಳಿಗೆ ಬರ್ತಿದ್ದೀನಿ. మీ ఇంటికి వచ్చి కష్టపడతాను, మీరు తిడితే తిట్టించుకుంటాను, మీరు గెదిరితే ఊరికే ఉంటాండాను. మీరు ఏమన్నా ನಮಸ್ತೆ ಚಿಕ್ಕಬಳ್ಳಾಪುರಕ್ಕೆ ಹೋದಾಗ ಎಷ್ಟೋ ಜನ ಮೋರಿ ಕ್ಲೀನ್ ಶೇಪೆ ನೀರು ಹಿಡಿಸ್ತಾಂಡ್ಲೆ ಚಿಕ್ಕ ಚಿಕ್ಕ ಸಮಸ್ಯೆ ಹೇಳಿದ್ರು ಕೋಪ ಮಾಡ್ಕೊಳ್ದೆ ಸ್ಪಂದಿಸ್ತಿದ್ದೀನಿ. మీ బిడ్డ మీతో తిట్టిపించుకోకుండా ఎవరితో తిట్టిపించుకుంటాడనా? ఎవరితో తిట్టించుకుంటాడో?
ನಾನೆಲ್ಲ ಇಲ್ಲಿರೋ ಸ್ಟೂಡೆಂಟ್ಸ್ ಒಂದೇ ಮಾತು ಹೋಗಿ ರಾತ್ರಿ ಹನ್ನೆರಡು ಗಂಟೆಗೆ ಮೂರ್ ಜನ ಡಾಕ್ಟರ್ಸ್ ನ ಆಪರೇಷನ್ ಥಿಯೇಟರ್ ಕರೆಸಿ, ಅದು ಹೆಚ್ಚು ಕಡಿಮೆ ಎಳೆದ್ರೆ ಸತ್ತೋಗ್ತಾನೆ ಹುಡುಗ, ಸತ್ತೋಗ್ತಾನೆ.
ಹಾಸ್ಪಿಟಲ್ ಕರ್ಕೊಂಡು
ಮೂರ್ ಜನ ಡಾಕ್ಟರ್ಸ್ ಇಟ್ಟು ರಾತ್ರಿ ಹನ್ನೆರಡು ಹನ್ನೆರಡುವರೆ ಆಪರೇಷನ್ ಸ್ಟಾರ್ಟ್ ಮಾಡಿಸಿ, ಎರಡು ಗಂಟೆ ಆಪರೇಷನ್ ಸಕ್ಸಸ್ ಆದ್ಮೇಲೆ ಮೂರು ಜನ ಡಾಕ್ಟರ್ಗೆ ನಾನು thanks ಹೇಳಿ, ಎರಡು ದಿನ ಆದ್ಮೇಲೆ ಆ ಹುಡುಗನ ಜನರಲ್ ವಾರ್ಡ್ ಇಂದ ತಗೊಂಡ್ ಬಂದು ಲಾಸ್ಟ್ ಇಯರ್ ರಾಮಪಟ್ಟಣದಲ್ಲಿ ತಂದು ನಮ್ಮ ಅಮ್ಮ ಆಂಬುಲೆನ್ಸ್ ಮನೆಗೆ ಬಿಡ್ತು. ಇವತ್ತು ಅಂಬೇಡ್ಕರ್ ಜಯಂತಿಗೆ ಆ ಹುಡುಗನು ನನ್ನ ಜೊತೆ ಡ್ಯಾನ್ಸ್ ಆಡ್ಕೊಂಡ್ ಬಂದ. ಆ ಹುಡುಗ ಇವಾಗ ತೋರ್ಸ್
ಎಲ್ಲರೂ ಬೆಳಗ್ಗೆಯಿಂದ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು, ಮೆರವಣಿಗೆಯನ್ನು ಪಾಲ್ಗೊಂಡು ತಾವೆಲ್ಲರೂ ಬಹಳ ಖುಷಿಯಾಗಿ ಬಂದರೆ ಇಲ್ಲಿ ಬಹಳ ಅದ್ಭುತವಾಗಿ ಆನಂದ್ ಮತ್ತು ಅವರ ಸಂಗಡಿಗರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಮತ್ತು ಎಲ್ಲ ವಿಷಯಗಳ ಬಗ್ಗೆ ಇವತ್ತು ಬಹಳ ಅದ್ಭುತವಾಗಿ ಗಾಯನವನ್ನ ಮಾಡಿರ್ತಕ್ಕಂಥ ತಂಡ, ಅವರ ತಂಡದ ಎಲ್ಲ ಸದಸ್ಯರಿಗೂ ಒಬ್ಬೊಬ್ಬರಿಗೂ ನಾನು ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು. ಮತ್ತು ಈ ಕಾರ್ಯಕ್ರಮದಲ್ಲಿ ಮುಂದುವರೆದಂತೆ ಬಹಳಷ್ಟು ಜನ ಸಾಧಕರಿಗೆ ಪ್ರಶಸ್ತಿಗಳನ್ನು, ಅಂಬೇಡ್ಕರ್ ಪ್ರಶಸ್ತಿ, ಇವೆಲ್ಲ ಬಾಬು ಜಗಜೀವನ್ ರಾಮ್ ಪ್ರಶಸ್ತಿ ಇವೆಲ್ಲ ಬಹುಶಃ ಕೊಡ್ತಾ ಇದ್ದಾರೆ ಅಂತ ಕಾಣ್ತದೆ. ದಯವಿಟ್ಟು ನಾನು ಈ ಕಾರ್ಯಕ್ರಮದಲ್ಲಿ ನಿಮ್ಮ ಪ್ರಶಸ್ತಿಗಳನ್ನು ನಿಮಗೆ ಕೊಡುವಂಥದ್ರಲ್ಲಿ ಸಂದರ್ಭದಲ್ಲಿ ನಾನು ಇರೋಕ್ಕೆ ಸಾಧ್ಯ ಇಲ್ಲ, ದಯವಿಟ್ಟು ತಾವು ಅನುಮತಿ ಕೊಡಬೇಕು ಅಂತ ಹೇಳಿ ಎಲ್ಲರಿಗೂ ಇವತ್ತು ಯಾರ್ಯಾರು ಇವತ್ತು ಪ್ರಶಸ್ತಿಗಳನ್ನು ಮತ್ತು ಅವರ ಶೈಕ್ಷಣಿಕ ಒಂದು ಸಾಧನೆಗೆ ಅವ್ರಿಗೆ ಏನೇನು ಇವತ್ತು ಸರ್ಕಾರದ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ಅವ್ರಿಗೆ ಏನೇನು ನಾವು ಇವತ್ತು ಅವರಿಗೆ ಗುರುತಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ, ಅವ್ರಿಗೆಲ್ರಿಗೂ ಮತ್ತೊಮ್ಮೆ ನನ್ನ ಹೃದಯಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸಿ ಕಾರ್ಯಕ್ರಮ ಯಶಸ್ಸಿಗೆ ಕಾರಣಕರ್ತರಾಗಿರ್ತಕ್ಕಂಥ ಜಿಲ್ಲಾಡಳಿತ, ಜಿಲ್ಲಾಧಿಕಾರಿಗಳು, ಕಾರ್ಯನಿರ್ವಹಣಾ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಮತ್ತು ಎಲ್ಲ ಜಿಲ್ಲೆಯ ಎಲ್ಲ ಅಧಿಕಾರಿ ವರ್ಗದವರು ಮತ್ತು ಅವರ ಜೊತೆಯಲ್ಲಿ ಸಂಪೂರ್ಣವಾಗಿ ಸಹಕಾರವನ್ನು ನೀಡಿರ್ತಕ್ಕಂಥ ಈ ಒಂದು chikkaballapurದ ವಿವಿಧ ಸಂಘಟನೆಗಳು, ದಲಿತ ಪರವಾಗಿರ್ತಕ್ಕಂಥ, ದಲಿತ ಹೋರಾಟಗಳಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡಿರ್ತಕ್ಕಂಥ ಎಲ್ಲ ಮುಖಂಡರು ಇವತ್ತು ಬಹಳಷ್ಟು ಖುಷಿಯಿಂದ, ಬಹಳಷ್ಟು ಒಂದು ಆ ಏನೋ ಯಾವುದೇ ರೀತಿ ವ್ಯತ್ಯಾಸಗಳು, ಭಿನ್ನಾಭಿಪ್ರಾಯಗಳು ಇಲ್ದಿರ ಇವತ್ತು ಈ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿದ್ರ. ಮತ್ತೊಮ್ಮೆ ತಮ್ಗೆಲ್ರಿಗೂ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭೀಮ್.
ಶಾಲೆಗೆ ಹೋಗಿದ್ದಕ್ಕೆ ಶಾಲೆಯಿಂದ ಆಚೆ ಹಾಕಿದ್ರು. ಆದ್ರೂ ಛಲ ಬಿಡದೆ, ಹಠ ಬಿಡದ್ರೆ ಓದಿದ್ರು, ಓದಿದ್ರು, ಓದಿದ್ರು. ಹೆಂಗ್ ಓದಿದ್ರು ಅಂದ್ರೆ ನೂರ್ ನಲವತ್ತು ಕೋಟಿ ಭಾರತೀಯರು ಓದೋ ಸಂವಿಧಾನ ಬರೆಯೋವರೆಗೂ ಓದಿದ್ರು. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ದೇಶಕ್ಕೆ ಕೊಟ್ಟ ಕೊಡುಗೆ.